ಮೊಬೈಲ್ದಿಂದ ಬರುವಂಥ ವಿಕಿರಣಗಳು, ಆ ವಿಕಿರಣಗಳ ಪರಿಣಾಮ ನಮ್ಮ ಶರೀರದ ಮೇಲಾಗಿ ನಮ್ಮಲ್ಲಿ ಹಾರ್ಮೋನಲ್ ಚೇಂಜಸ್ ಆಗ್ತಾವೆ. ಹಾರ್ಮೋನಲ್ ಚೇಂಜಸ್ಸು ಅದರಿಂದಾಗಿ ಕೆಲವೊಂದು ರೋಗಗಳು ನಮ್ಮಲ್ಲಿ ಕಂಡು ಬರ್ತಾವೆ. ಅವುಗಳ ನಿಯಂತ್ರಣ ಇದರಿಂದ ಆಗ್ತದೆ. ಎಷ್ಟು ಪ್ರಯಾಸ ಪಟ್ಟು ಮಾಡ್ಯಾರಿ, ಎಷ್ಟು ಚಂದ ಮಾಡ್ಯಾರ. ನಮ್ಮ ಲ್ಯಾಬ್ ರಿಪೋರ್ಟ್ಸ್ ಎಲ್ಲ ಅದಾವ ನನ್ನ ಹತ್ರ. ಇದ್ರ ಮೇಲೆ ಭಾಳ ದೊಡ್ಡ ದೊಡ್ಡ ಸಂಶೋಧನೆ ಮಾಡಿದಂಥವ್ರು ಅದಾರ. ಇದನ್ನು ಪ್ರತಿಯೊಬ್ಬರು ಮನೆಯೊಳಗೆ ಇದನ್ನ ಏನು ಮಾಡ್ತಿದ್ರಲ್ಲ, ಭೂಪಾಲ ಅನಿಲ ದುರಂತದೊಳಗೆ ಸಭೆ ಸಮಾರಂಭಗಳಲ್ಲಿ ಹಾರಗಳನ್ನು ಹಾಕುವುದಿತ್ತು ಅಂತಂದ್ರೆ ಈ ಹಾರಗಳನ್ನು ಬಳಸ್ರಿ. ಎದರ್ದಂತೀರಿ ನೀವು ಇದು? ನಮ್ಮ ರೈತರು ತುಂಬಿಗೆ ಅವ್ರೇನ್ರಿ? ನಮ್ಮ ರೈತ ಒಬ್ಬ ಅದನ್ ತುಂಬಿಗೆ ಅವ ಯಾರದಿರೋ ಇದ್ರವರು ಇಲ್ಲಿ ಬಾ ಇಲ್ಲಿ. ಇಡೀ ರಾಜ್ಯದ ತುಂಬ ನಮ್ಮ ರೈತರದಾರ. ಏ ಬಾ ಇಲ್ಲಿ ಮೇಲೆ ಬಾರಪ್ಪ. ಇವ ಒಬ್ಬ ರೈತ, ಅವನ ಮನೆಯೊಳಗೆ ಎಷ್ಟು ಸಾಮಾನು ತಯಾರು ಮಾಡ್ಯಾನ ಇವ. ಇಲ್ಲಿ ನೋಡ್ರಿ, ತಿಂಗಳಿಗೆ ಎಷ್ಟು ಆಕೈತಪ್ಪ ನಿಂದು ವ್ಯಾಪಾರ? 10,000 ರೂಪಾಯಿ ವ್ಯಾಪಾರ ಮಾಡ ಬಾ, ಯಾವತ್ತು ನಿಂದು ತೊಗೊಂಡು ಬಾ. ಇವ್ರ ಬ್ರ್ಯಾಂಡ್ ಅಂಬಾಸಿಡರ್ ನಾನಾ ರೀ, ತೊಗೊಂಡು ಬಾ ಇವ. ಅವ್ರ ಮನೆಯೊಳಗೆ ಮಾಡೋದು ಹೇಳ್ರಿ, ಇಂಥ ಧೈರ್ಯ ಮಾಡೋದು ಹೇಳ್ರಿ ನೀವು. ಸರಿ, ಇದನ್ನೊಂದು ಮುಗಿಸ್ತೀನಿ ನೋಡ್ರಿ. ಮೊದಲು ನೀವು ಸಭೆ ಸಮಾರಂಭಗಳಲ್ಲಿ ಹಾರಗಳನ್ನು ಹಾಕುವುದಿತ್ತು ಅಂತಂದ್ರೆ ಈ ಹಾರಗಳನ್ನು ಬಳಸ್ರಿ. ಎದರ್ದಂತೀರಿ ನೀವು ಇದು? ಗೋಮಯದ ಹಾರ ಇದು, ಗೋವಿನ ಸಗಣಿ, ಅದರೊಳಗೂ ಕರಗೋಳ ಸಗಣಿ, ಅದು ಭಾಳ ಜಿಗಟಿರ್ತೈತಿ. ಅದ್ರೊಳಗೆ ನಿಮ್ಮ ಮೊಬೈಲ್ ಏನದಾವಲ್ಲ, ಇದನ್ನ ಮನ್ಯಾಗ ಒಯ್ದು ನೀವು ದೇವ್ರ ಫೋಟೋಕ್ಕೂ ಹಾಕ್ರಿ, ಮನೆ ಬಾಗ್ಲಿಗೆ ಹಾಕ್ರಿ, ಒಳಗೆಲ್ಲರ ಗೂಟಕ್ಕೆ ಹಿಂಗೆ ಇಳಿಬಿಟ್ರಿ ಅಂದ್ರೂ ಸಹಿತ ನಿಮ್ಮ ಮೊಬೈಲ್ನಿಂದ ಹೊರಬರುವಂಥ ರೇಡಿಯೋ ವಿಕಿರಣಗಳಂತ ಏನದಾವು ಅವುಗಳನ್ನು ತಡಿತೈತೋ ಇಲ್ಲೋ ನಾನು ಬೇಕಂದ್ರೆ ನಿಮಗೆ ಪ್ರಯೋಗ ಮಾಡಿ ತೋರಿಸ್ತೀನಿ. ಇದನ್ನು ಕೈಯಾಗ ಹಿಡ್ಕೊಂಡು ನೋಡ್ರಿ, ಬಿಟ್ಟು ನೋಡ್ರಿ ಬೇಕಾದ್ರೆ. ಅಂಥ ಸಾಮರ್ಥ್ಯ ಈ ನಮ್ಮ ಸಗಣಿಯಲ್ಲಿ. ಯಾಕಂದ್ರೆ ಸಗಣಿ ನೋಡ್ರಿ ನೀವು ಬ್ಯಾಸಗಿದಿಂದಾಗ ಮನೆ ಮುಂದೆ ಸಾರಸ್ರಿ, 46 ಡಿಗ್ರಿ ಟೆಂಪ್ರೇಚರ್ದಾಗ ಆ ಸಾರಿಸಿದ ಜಾಗದ ಮ್ಯಾಗ ನಿಂದ್ರಿ, ನಿಮ್ಮ ಕಾಲು ಒಟ್ಟ ಸುಡಂಗಿಲ್ಲ. ಸೂರ್ಯ ಕಿರಣಗಳನ್ನು ಸಹಿತ ಪರಾವರ್ತನೆಗೊಳಿಸುತ್ತದೆ, ಹೊಳ್ಳಿ ಕಳಿಸ್ತೈತಿ. ಹಾಗೆ ಟಿವಿಯಿಂದ ಬರುವಂಥ ಕೆಲವೊಂದು ವಿಕಿರಣಗಳು, ರೇಡಿಯೋದಿಂದ, ಈ ನಮ್ಮ ಮೊಬೈಲ್ದಿಂದ ಬರುವಂಥ ವಿಕಿರಣಗಳು, ಆ ವಿಕಿರಣಗಳ ಪರಿಣಾಮ ನಮ್ಮ ಶರೀರದ ಮೇಲಾಗಿ ನಮ್ಮಲ್ಲಿ ಹಾರ್ಮೋನಲ್ ಚೇಂಜಸ್ ಆಗ್ತಾವೆ.
ಹಾರ್ಮೋನಲ್ ಚೇಂಜಸ್ಸು, ಅದರಿಂದಾಗಿ ಕೆಲವೊಂದು ರೋಗಗಳು ನಮ್ಮಲ್ಲಿ ಕಂಡು ಬರ್ತಾವೆ. ಅವುಗಳ ನಿಯಂತ್ರಣ ಇದರಿಂದ ಆಗ್ತದೆ. ಎಷ್ಟು ಪ್ರಯಾಸ ಪಟ್ಟು ಮಾಡ್ಯಾರಿ, ಎಷ್ಟು ಚಂದ ಮಾಡ್ಯಾರ ನಮ್ಮ. ಯಾವ್ರವ ನಿಮ್ಮದು? ಹಾಂ, ತುಂಬಿಗೆವ್ರ ನೀವು? ತುಂಬಿಗೆವ್ರು ನೋಡ್ರಿ, ಇವ್ರು ಇಲ್ಲೇ ನಿಮ್ಮ ಮಗ್ಗಲ ಊರವ್ರ ಅದಾರ. ಇದೇ ಸಗಣಿಯಿಂದ ಅಗ್ನಿಹೋತ್ರ ಕಿಟ್ ಮಾಡಿದ್ದಾರೆ. ಕುಳ್ಳುಗಳನ್ನು ಮಾಡ್ಯಾರ ಚಂದಗ ಗುಂಡಗಿ. ಇದ್ರೊಳಗೆ ಸ್ವಲ್ಪ ಅಕ್ಕಿ ಕಾಳು ಹಾಕ್ಯಾರ. ಎಲ್ಲಿತ್ತವ ಅಕ್ಕಿ ಕಾಳು, ಒಂದಿಷ್ಟ ತುಪ್ಪ, ಎರಡು ಬೆರಳಿನೊಳಗೆ ಎಷ್ಟು ಅಕ್ಕಿ ಕಾಳು ಬರ್ತಾವ ಅಷ್ಟು ಅಕ್ಕಿ ಕಾಳು ತಗೊಳ್ಳೋದು, ಅದಕ್ಕೊಂದು ಹನಿ ತುಪ್ಪ ಹಚ್ಚೋದು. ಹಚ್ಚಿ ಈ ಕುಳ್ಳಿನ ಮ್ಯಾಗಿಟ್ಟು ಕರ್ಪೂರ ಹಚ್ಚಿಬಿಟ್ರಂದ್ರೆ ಸೂರ್ಯೋದಯ ಮತ್ತು ಸೂರ್ಯಾಸ್ತ, ನಿಮ್ಮ ಮನೆಯೊಳಗಿನ ಆಕ್ಸಿಜನ್ ಏನೈತಲ್ಲಿ, ಇಡೀ ಮನೆಯೊಳಗಿನ ವಾತಾವರಣ ಅದನ್ನೆಲ್ಲ ಶುದ್ಧ ಮಾಡುವಂಥ ಸಾಮರ್ಥ್ಯ ಇದ್ರೊಳಗೈತಿ. ಇದ್ರ ಮೆಡಿಕಲ್ ನಿಮ್ಗೆ ಒಂದು ವೇಳೆ ಲ್ಯಾಬ್ ರಿಪೋರ್ಟ್ ಬೇಕಾಗಿದ್ದು ಅಂದ್ರೆ ನನ್ನ ಹತ್ರ ಬರ್ರಿ, ಎಲ್ಲ ಲ್ಯಾಬ್ ರಿಪೋರ್ಟ್ಗಳನ್ನು ಕೊಡ್ತೀನಿ. ಅಂದ್ರೆ ಹವೆಯೊಳಗೆ ಮೊದಲು pH ಎಷ್ಟಿತ್ತು, ಆಮ್ಯಾಗ ಎಷ್ಟು ಹೆಚ್ಚಾಯಿತು, ಅಲ್ಕಲೈನ್ ಎಷ್ಟಿತ್ತು, ಈಗ ಎಷ್ಟು ಹೆಚ್ಚಾಯಿತು, ಆಮೇಲೆ ಆಕ್ಸಿಜನ್ ಪ್ರಮಾಣ ಎಷ್ಟಿತ್ತು, ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಎಷ್ಟಿತ್ತು, ಹೈಡ್ರೋಜನ್ ಪ್ರಮಾಣ ಎಷ್ಟಿತ್ತು, ಅದರಲ್ಲಿ ಹೇಗೆ ಬದಲಾವಣೆ ಬಂತು, ಇವೆಲ್ಲವನ್ನು ನಾನು ನಿಮ್ಗೆ ಲ್ಯಾಬ್ ರಿಪೋರ್ಟ್ಸ್ ಎಲ್ಲ ಅದಾವೆ ನನ್ನ ಹತ್ರ. ಇದ್ರ ಮೇಲೆ ಭಾಳ ದೊಡ್ಡ ದೊಡ್ಡ ಸಂಶೋಧನೆ ಮಾಡಿದಂಥವ್ರು ಅದಾರ. ಇದನ್ನು ಪ್ರತಿಯೊಬ್ಬರು ಮನೆಯೊಳಗೆ ಇದನ್ನ ಏನು ಮಾಡ್ತಿದ್ರಲ್ಲ, ಭೂಪಾಲ ಅನಿಲ ದುರಂತದೊಳಗೆ ಯಾವ ಮನೆಗಳಲ್ಲಿ ಇದನ್ನು ಮಾಡಿದ್ರಲ್ಲ ಅವ್ರ ಮನೆಯೊಳಗೆ ಒಬ್ಬರಿಗೆ ಏನೂ ಆಗಿಲ್ಲ, ಯಾರಿಗೂ ಅಂಗವೈಕಲ್ಯ ಬರಲಿಲ್ಲ. ಅದಕ್ಕೆ ಇವರು ಆಕಳ ಸಗಣಿಯಿಂದ ಎಲ್ಲರೂ ಆಕಳುಗಳಂದ್ರೆ ಬರೀ ಹಾಲಿಗೆ ಕಟ್ಬೇಕಂತಾರೆ, ಹಾಲಿನ ಸಲುವಾಗಿ ಅಲ್ಲ. ಆಕಳ ಹಾಲು ಅದರದ್ದು ಮುಖ್ಯ ಪದಾರ್ಥ ಅಲ್ಲ, ಅದೊಂದು ಬಾಯ್ ಪ್ರಾಡಕ್ಟ್ ಅಷ್ಟೇ. ಯಾವಾಗ ಯಾವಾಗ ವರ್ಷದಾಗ ಒಂದು 4 ತಿಂಗಳು ಹಾಲು ಕೊಡ್ತೈತಿ, ಆದ್ರೆ 12 ತಿಂಗಳು ಕೊಡೋದು ಏನು ಅಂತಂದ್ರೆ ಸಗಣಿ ಮತ್ತು ಮೂತ್ರ.